ಪರಮಾತ್ಮ ಹೇಳಿದ್ದು ಒಂದು ವರ ಕೇಳಿಕೋ ಎಂದು, ಆದರೆ ಇವನು ಕೇಳಿದ್ದು ಒಂದೇ ವರ. ಒಂದೇ ವರದಲ್ಲಿ ತಾಯಿಗೆ ಕಣ್ಣು ಬಂತು, ಈತನಿಗೆ ಸಂತಾನವೂ ಆಯ್ತು ಮತ್ತು ಬಡತನದ ನಿಗಲಿಕ್ಕೆ ಚಿನ್ನದ ತೊಟ್ಟಿಲೂ ಆಯ್ತು. ನೋಡಿದಿರಾ ಮನುಷ್ಯನ ಸೃಷ್ಟಿ ಪರಮಾತ್ಮನಿಂದ, ಆದರೂ ಪರಮಾತ್ಮನಿಗೆ ಚಳ್ಳೆಹಣ್ಣು ತಿನ್ನಿಸುವುದು ಅಂದರೆ ಇದೇ ಅಲ್ವಾ? ಒಂದು ಹಳ್ಳಿಯಲ್ಲೊಂದು ಬಡ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಕಣ್ಣು ಕಾಣದ ತಾಯಿ ಮತ್ತು ಸಂತಾನವಿಲ್ಲದ ಮಗನಿದ್ದರು. ಮಗನಿಗೆ ತಾಯಿಯೇ ಎಲ್ಲ. ಆದರೆ ಅವರು ತುಂಬಾ ಬಡರಾಗಿದ್ದರು. ಒಂದು ಹೊತ್ತಿನ ಊಟಕ್ಕೂ ಕೂಡ ತೊಂದರೆಯಿತ್ತು. ತಾಯಿಗೆ ಕಣ್ಣು ಕಾಣದ ಕಾರಣ ಜೀವನ ಮತ್ತಷ್ಟು ಕಷ್ಟಕರವಾಗಿತ್ತು. ಮಗನು ತನ್ನ ತಾಯಿಗೆ ಎಲ್ಲವನ್ನೂ ಒದಗಿಸಲು, ಅವಳ ಕಷ್ಟವನ್ನು ನೀಗಿಸಲು ಇಚ್ಛಿಸಿದ. ಆದರೆ ಬಡತನದಿಂದಾಗಿ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದನು. ಒಮ್ಮೆ ಅವನು ದೇವರ ತಪಸ್ಸು ಮಾಡಿದರೆ ತನ್ನ ತಾಯಿಗೆ ಕಣ್ಣು ಮತ್ತು ತನ್ನ ಬಡತನಕ್ಕೆ ಪರಿಹಾರ ಸಿಗಬಹುದು ಎಂಬ ವಿಚಾರ ತಿಳಿದುಕೊಂಡನು. ಅವನು ಕಠಿಣ ತಪಸ್ಸು ಪ್ರಾರಂಭಿಸಿದ. ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದವು. ಅವನು ನಿರಂತರವಾಗಿ ದೇವರನ್ನು ಪ್ರಾರ್ಥಿಸುತ್ತಾ ತಪಸ್ಸು ಮುಂದುವರಿಸಿಕೊಂಡ. ಕೊನೆಗೂ ದೇವರು ಅವನ ಭಕ್ತಿಯಿಂದ ಮೆಚ್ಚಿ ಪ್ರತ್ಯಕ್ಷರಾದರು ಮತ್ತು ಅವನಿಗೆ ಒಂದೇ ಒಂದು ವರ ಕೇಳಿಕೊಳ್ಳುವಂತೆ ಹೇಳಿದರು. ಆಗ ಇವನಿಗೆ ದಿಕ್ಕೇ ತೋಚದಂತಾಯಿತು. ಇತ್ತ ಸಂತಾನ ಕೇಳಲೇ ಇಲ್ಲ, ತಾಯಿಗೆ ದೃಷ್ಟಿ ಕೇಳಲೇ ಇಲ್ಲ, ಈ ಕಚ್ಚಿ ತಿನ್ನುವ ಬಡತನದ ಬಗ್ಗೆ ಕೇಳಬೇಕೆ? ಕೊನೆಗೆ ತನ್ನ ಬುದ್ಧಿ ಚಾತುರ್ಯದಿಂದ ನನ್ನ ಮಗು ಬಂಗಾರದ ತೊಟ್ಟಿಲಲ್ಲಿ ಆಡುವುದನ್ನು ನನ್ನ ತಾಯಿ ಕಣ್ತುಂಬ ನೋಡಬೇಕು ಎಂದು ಕೇಳಿಕೊಂಡನು. ಆಗ ದೇವರು ತಥಾಸ್ತು ಎಂದು ಮಾಯವಾದರು. ನೋಡಿದಿರಾ ಮನುಷ್ಯನ ಸೃಷ್ಟಿ ಪರಮಾತ್ಮನಿಂದ, ಆದರೂ ಪರಮಾತ್ಮನಿಗೆ ಚಳ್ಳೆಹಣ್ಣು ತಿನ್ನಿಸುವುದು ಅಂದರೆ ಇದೇ ಅಲ್ವಾ? ಪರಮಾತ್ಮ ಹೇಳಿದ್ದು ಒಂದು ವರ ಕೇಳಿಕೋ ಎಂದು, ಆದರೆ ಇವನು ಕೇಳಿದ್ದು ಒಂದೇ ವರ. ಒಂದೇ ವರದಲ್ಲಿ ತಾಯಿಗೆ ಕಣ್ಣು ಬಂತು, ಈತನಿಗೆ ಸಂತಾನವೂ ಆಯ್ತು ಮತ್ತು ಬಡತನದ ನಿಗಲಿಕ್ಕೆ ಚಿನ್ನದ ತೊಟ್ಟಿಲೂ ಆಯ್ತು.